Welcome to Radha channel. ನೋಡಿ ಫ್ರೆಂಡ್ಸ್, ಕಲ್ಪನಾ ಹೇಳಿ ಅವರು ಕರ್ನಾಟಕ ಬ್ಯಾಂಕ್ ಕ್ಲರ್ಕ್ ಅವರು. ಹಾಗೆ ಅವರು ತುಂಬ ಅಂದರೆ ತುಂಬ ನನಗೆ ಇನ್ಸ್ಪಿರೇಷನ್ ಫ್ರೆಂಡ್ಸ್ ಅವರು. ಪ್ರತಿಯೊಂದು ಹಾಗೆ ಮಾಡಿ ಹೀಗೆ ಮಾಡಿ, ನಾವಂತೂ ನಾನಂತೂ ಮೇಲಿಂದ ಕೆಳವರೆಗೂ ನಿಮ್ಮ ಐಟಮ್ ಮೇಲೆ ಹಚ್ಕೊಂಡು ಒಂದು ಸೋಪ್ ಮಾಡಿ ಅಂದ್ರೆ ಫಸ್ಟಿಗೆ ಸೋಪ್ ಮಾಡಿದೆ ಫ್ರೆಂಡ್ಸ್. ಈಗ ಒಂದು ನನಗೊಂದು ಆ ಸ್ಟಿಕ್ಕರ್ ಇಟ್ಕೊಂಬಕ್ಕೆ ಇಷ್ಟವೇ ಇಲ್ಲ ಮಾರ್ರೆ, ನಂಗೊಂದು ಹಣೆಗೆ ಇಟ್ಕೊಂಬಕ್ಕೆ ನೀವೆಂತಾರು ಮಾಡಿ ಅಂತ ಖಂಡಿತ ಅಂತೇಳಿ ತುಂಬ ಹೇಳ್ತಾಯಿದ್ರು. ಅವ್ರು ಹೇಳಿದ್ರಿಂದ ನಂಗೆ ಇದು ಮಾಡೋಕ್ಕಾಯ್ತು ಫ್ರೆಂಡ್ಸ್. ಕೆಲವು ಸಲ ಯಾರ್ಯಾರು ನಮಗೆ ಪುಷ್ ಮಾಡ್ತಾಯಿದ್ರೆ ನಮ್ಗೆ ಇನ್ನೂ ತಲೆ ಓಡುತ್ತೆ ಹೇಳಿ ನನಗೆ ಇದರಿಂದ ಗೊತ್ತಾಯಿತು. ತುಂಬ ಅಂದರೆ ತುಂಬ ಅವ್ರಿಗೆ ನನ್ನ ಪ್ರಾಡಕ್ಟ್ ಎಲ್ಲ ನಂದೇ ಯೂಸ್ ಮಾಡೋದು, ಅಷ್ಟಿಷ್ಟ ಅವರಿಗೆ. ಹಾಗೆ ನಾನಿವತ್ತು ಒಂದು ಕುಂಕುಮ ಹೇಗೆ ನಾವು ಹಣೆಗೆ ಇಟ್ಕೊಂಬಕ್ಕೆ ಸ್ಟಿಕ್ಕರಿಗೆ ಎಲ್ಲರಿಗೂ ಇಷ್ಟವೇ ಆಗೋದಿಲ್ಲ, ಕಲೆ ಆಗುತ್ತೆ ಹೇಳಿ, ಹಾಗೆ ಅದನ್ನೊಂದು ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್, ನಾನು ಹೇಗೆ ಮಾಡಿದೆ ಹೇಳಿ. ನೋಡಿ ಫ್ರೆಂಡ್ಸ್, ನಾನು ಇದಕ್ಕೆ ಪುನಃ ಯೂಸ್ ಮಾಡಿದ್ದು ಸಾಗುವಾನಿ ಕೊಡಿಯೇ ತಗೊಂಡಿದ್ದೆ ಫ್ರೆಂಡ್ಸ್. ನಾನು ಇದನ್ನು ಫಸ್ಟು ಕತ್ತರಿಸ್ಕೊಂಡು ಬರ್ತೆ ಫ್ರೆಂಡ್ಸ್, ಕತ್ತರಿಸ್ಕೊಂಡು ಮಿಕ್ಸಿಯಲ್ಲಿ ಹುಡಿ ಮಾಡ್ಕೊಂಡು ಬರ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಬಾಣಲಿಗೆ ಹಾಕಂತ ಇದ್ದೀವಿ. ಬಾಣಲಿ ಗಲೀಜನ್ನು ನಾನು ಎಕ್ಸ್ಪೆರಿಮೆಂಟ್ ಮಾಡಿದಷ್ಟೇ ಫ್ರೆಂಡ್ಸ್, ಮತ್ತೆ ಅಂತ ಅಲ್ಲ. ಇದನ್ನೀಗ ಇದಕ್ಕೆ ಹಾಕೊಂಡ್ಮೇಲೆ ನಾನು ಕೆಂಪು ಲಿಪ್ಸ್ಟಿಕ್, ಈ ಲಿಪ್ಸ್ಟಿಕ್ ಮಾಡಿದೆ ಫ್ರೆಂಡ್ಸ್ ನಾನು. ನೋಡಿ ಫ್ರೆಂಡ್ಸ್, ಇದು ನಂದು ಫೇಸ್ ಕ್ರೀಮ್, ಇದು ಫೇಸ್ ಕ್ರೀಮ್ ಹಾಗೆ ಲಿಪ್ಸ್ಟಿಕ್ ಮಾಡಿದ್ದು. ಇದನ್ನು ಅಷ್ಟು ಒಳ್ಳೆ ನಮ್ಮ ತುಟಿಗೆ ಎಲ್ಲ ಅದರಲ್ಲಿ ಬೆಣ್ಣೆಲ್ಲೇ ನಾನು ಲಿಪ್ಸ್ಟಿಕ್ ಮಾಡಿದ್ದು, ನಾನು ಫೇಸ್ ಕ್ರೀಮ್ ಮಾಡಿದ್ದು ನೋಡಿದ್ರಲ್ಲ ಫ್ರೆಂಡ್ಸ್, ಅದಕ್ಕೆ ಇದು ಇಲ್ಲಿ ಈ ಕೆಂಪು ಲಿಪ್ಸ್ಟಿಕ್ಕಿಗೆ ಆಗಲಿ ಅಥವಾ ಪರ್ಪಲ್ ಲಿಪ್ಸ್ಟಿಕ್ ಆಗಲಿ ಆಯ್ತು, ಇದನ್ನು ಹಾಕಿ ಯೂಸ್ ಮಾಡಿದೆ ಫ್ರೆಂಡ್ಸ್ ನಾನು ತುಟಿಗೆ. ಅದಕ್ಕೆ ತುಟಿಗೆ ನಮಗೇನು ಹಾನಿ ಆಗೋದಿಲ್ಲ. ಈಗ ನಾನು ಈಗ ಎಂತ ಮಾಡಿದೆ ಅಂದರೆ ಫ್ರೆಂಡ್ಸ್, ನೋಡಿ ಈ ಲಿಪ್ಸ್ಟಿಕ್ಕನ್ನೇ ಇದಕ್ಕೆ ಹಾಕಿದೆ ಫ್ರೆಂಡ್ಸ್, ಇನ್ನೂ ಡಾರ್ಕ್ ಆಗಲಿಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ಅವ್ರು ಕೇಳ್ತಾ ಇದ್ರು, ನೀವು ಕೆಂಪು ಲಿಪ್ಸ್ಟಿಕ್ ಮಾಡಿದ್ರಲ್ಲ ಅದು ಹಣೆಗೆ ಹಚ್ಕೊಂಬಕ್ಕೆ ಆಗ್ಬೋದೇನಲ್ಲ ಅಂತ ಕೇಳಿದರು. ಅದು ಆತೇ ಇಲ್ಲ, ಅದು ತುಟಿಗೆ ಮಾತ್ರ ಸರಿ ಆಗುತ್ತೆ ಫ್ರ ಸರಿಯಾಗುತ್ತಮ್ಮ, ಹಣೆಗೆ ಹಾಕಿದ್ರೆ ಕೆಂಪು ಬರುವುದಿಲ್ಲ. ಹ್ಞೂ ಕಡೆಗೆ ಹಂಗಾರೆ ನೀವು ಏನಾರು ಮಾಡಿ ನಂಗೊಂದು ಮಾಡಿಕೊಡಿ ಮಾರ್ರೆ, ನನಗೆ ಸ್ಟಿಕ್ಕರ್ ಇಟ್ಕೊಂಬಕ್ಕೆ ಇಷ್ಟವೇ ಆತಿಲ್ಲ ಇತ್ಲಾಗಿ. ಹಾಗೆ ಹೇಳುವಾಗ ನಾನು ನೋಡಿ ಆ ಲಿಪ್ಸ್ಟಿಕ್ಕಿಗೆ ಇದನ್ನು ಪುನಃ ಹಾಕಿದೆ ಈ ಸೊಪ್ಪನ್ನು. ನೋಡಿ ಫ್ರೆಂಡ್ಸ್, ಆಗಿದೆ. ಇದನ್ನೀಗ ಹರ್ಕೊಂಬ. ಇದು ತುಂಬ ಕಾಸ್ಟ್ಲಿ ಆಗುತ್ತೆ ಫ್ರೆಂಡ್ಸ್, ಯಾಕಂದರೆ ಲಿಪ್ಸ್ಟಿಕ್ಕನ್ನೇ ಪುನಃ ದಪ್ಪ ಮಾಡೋದಲ್ಲ, ಅದು ಹೆಚ್ಚು ಸಿಕ್ಕುವುದೇ ಇಲ್ಲ ನಮಗೆ. ಖಂಡಿತ ಈ ಎಲೆ ಎಲ್ಲ ಇದ್ದವರೆಲ್ಲ ಖಂಡಿತ ಬೇಕಾದ್ರೆ ಹೀಗೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಫ್ರೆಂಡ್ಸ್ ಆಗಿದೆ. ಈಗ ಇದೀಗ ತಣ್ಣಗುಳ ಗಟ್ಟಿ ಆಗುತ್ತೆ ಫ್ರೆಂಡ್ಸ್, ಯಾಕಂದರೆ ನಾನು ಲಿಪ್ಸ್ಟಿಕ್ಕಿಗೆ ಹನಿ ವ್ಯಾಕ್ಸ್ ಹಾಕಿದೆ ಅಲ್ಲ, ಇದ್ರ ಹಾಗೆ ಗಟ್ಟಿ ಆಗುತ್ತೆ ಫ್ರೆಂಡ್ಸ್. ಆಗ ಇದು ಇದು ಸಹ ನೋಡಿ ಫ್ರೆಂಡ್ಸ್, ಇದಾಗಿದೆ. ನೋಡಿ, ನನ್ನ ಹಣೆಗೆ ಇಟ್ಕೊಂಡು ತೋರಿಸ್ದೆ ಹೇಗೆ ಐತೆ ಹೇಳಿ.
ಫ್ರೆಂಡ್ಸ್. ಹೇಗೆ ತೋರ್ತಾಳೆ ನಂಗೆ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ಈ ಬೆರಳಿಗೆಲ್ಲ ಉಳಿದ್ರೆ ಹೀಗೆ ತುಟಿಗೆ ಸಹ ಹಾಕೊಂಡು ಬಿಡ್ಲಕ್ಕ. ಖಂಡಿತ ನೀವು ಸಹ ಟ್ರೈ ಮಾಡಿ. ಹೀಗೆ ನಿಮ್ಮೆಲ್ಲ ತೋಟದಲ್ಲೆಲ್ಲ ಎಲೆ ಇದ್ದರೆ ನೀವು ಸಹ ಹಿಂಗೆ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹೈ ಕ್ಲಾಸ್ ಆಗುತ್ತೆ. ಸ್ಟಿಕ್ಕರ್ ಎಲ್ಲ ಇಷ್ಟ ಇಲ್ಲದವರೆಲ್ಲ ಹೀಗೆ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಹೇಗೆ ತೋರುತ್ತೆ ಅಂತೇಳಿ, ನನಗೆ ಹೇಗೆ ತೋರುತ್ತೆ ಅಂತೇಳಿ ಕಾಮೆಂಟಲ್ಲಿ ಬರೀ ಬರೀರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾಳೆ ಇನ್ನೂ ಇಂಟ್ರೆಸ್ಟಿಂಗ್ ಐಟಮ್ ಹಿಡ್ಕೊಂಡು ಬರ್ತೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಬೇಡಿ. Thank you.